Audio Jungle.
ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಏನೇ ಬರಲಿ.
ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯಗಟ್ಟ ಸರ್ಕಾರಕ್ಕೆ, ರಾಜ್ಯಗಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾನಗಟ್ಟ ಸರ್ಕಾರ
ಡಿಕೆಗೆ, ರೌಡಿ ಡಿಕೆಗೆ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಕಾಂಗ್ರೆಸ್ ಸರ್ಕಾರಕ್ಕೆ, ಡಿಕೆ ಶಿವಕುಮಾರ್ಗೆ.
ಕುಮಾರಣ್ಣನಿಗೆ ಪೆನ್ಡ್ರೈವ್ ಜನಕ ಡಿಕೆ ಶಿವಕುಮಾರ್ಗೆ, ಶಿವಕುಮಾರ್ಗೆ,
ಧಿಕ್ಕಾರ, ಧಿಕ್ಕಾರ.
ಡಿಕೆ ಶಿವಕುಮಾರ್ಗೆ.
ಬರಲಿ, ಏನೇ ಬರಲಿ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜ್ಯಪಾಲರ ಭವನ, ಬೆಂಗಳೂರು ಇವರ ಸನ್ನದಿಗೆ ಮೇ ತಹಶೀಲ್ದಾರ್ ವ ತಾಲೂಕಾ ದಂಡಾಧಿಕಾರಿಗಳು ಗದಗ ಯುವ ದಿವಸಕ್ಕೆ ಸಂಬಂಧಿಸಿದಂತೆ ಗೌರವಾನ್ವಿತ ರಾಜ್ಯಪಾಲರಲ್ಲಿ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರು ಹಾಗೂ ಪಕ್ಷದ ಎಲ್ಲ ಘಟಕಗಳ, ತಾಲೂಕುಗಳ ರಾಜ್ಯ ಕಮಿಟಿ ಎಲ್ಲ ಪದಾರ್ಣ ಹಾಗೂ ಅವರ ಮಗ ಪ್ರಜ್ವಲ್ ರೇವಣ್ಣವರ ಮೇಲೆ ಮಹಿಳೆಯರ ಬಗ್ಗೆ ಅವಹೇಳನ ದೌರ್ಜನ್ಯ ನಡೆಸಿದ್ದಾರೆಂದು ಹಲವು ಮಹಿಳೆಯರು ಪ್ರಕರಣವನ್ನು ದಾಖಲಿಸಿ ಸರ್ಕಾರಕ್ಕೆ ದೂರನ್ನು ಸಲ್ಲಿಸಿದ್ದು, ಸರ್ಕಾರ ಎಸ್ಐಟಿ ತನಿಖಾ ಸಂಸ್ಥೆ ರಚನೆ ಮಾಡಿ ತನಿಖೆ ಆರಂಭಿಸಿದೆ.
ಹಿಡಿಬೇಡ್ರಿ, ಹಂಗ ನಿಂದ್ರಿ, ನೀವು ಹಂಗ ನಿಂದ್ರಿ, ಎಲ್ಲ ಬಂದ್ಬಿಡ್ತು, ಎಲ್ಲ ರೆಡಿ ಆಗ್ಬಿಡ್ದು. ಇಲ್ಲ.